Welcome to Forest and Nature T V. ಪ್ರಿಯ ವೀಕ್ಷಕರೇ, ನೀವು ಇನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ರೆ ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ, ಆಲ್ ಬಟನ್ ಒತ್ತಿ. ಕನ್ನಡದಲ್ಲೊಂದು ಅದ್ಭುತ ಪ್ರಾಣಿ ಪಕ್ಷಿ ಪರಿಸರದ ಡಿಸ್ಕವರಿ ಚಾನೆಲ್ನ ಅಪ್ಡೇಟ್ಸ್ಗಳ ನೋಟಿಫಿಕೇಶನ್ಗಳು ನಿಮ್ಮ ಮೊಬೈಲ್ಗೆ ಬರುತ್ತದೆ.
ಸಾಮಾನ್ಯವಾಗಿ ಈ ಅರಣ್ಯ ಪ್ರದೇಶದಲ್ಲಿರುವ ದೇವಸ್ಥಾನಗಳ ಬಳಿ ಅನೇಕ ಸಾರಿ ಕಾಡು ಪ್ರಾಣಿಗಳು ಬಂದು ಹೋಗಿರುವುದರ ಬಗ್ಗೆ ಸುದ್ದಿಯನ್ನು ನಾವು ನೋಡಿರುತ್ತೇವೆ. ಆದರೆ ಅಚ್ಚರಿಪಡಿಸುವ ಸುದ್ದಿ ಏನೆಂದರೆ ಇಲ್ಲೊಂದು ಮಂದಿರವನ್ನು ಕಾಡು ಪ್ರಾಣಿ ಚಿರತೆಗಳು ಕಾವಲು ಕಾಯುತ್ತವಂತೆ ನೋಡಿ. ಇಂತಹ ಒಂದು ಮನುಷ್ಯ ಮತ್ತು ವನ್ಯಜೀವಿ ನಡುವಿನ ಶಾಂತಿಯುತ ಸಹಬಾಳ್ವೆಗೆ ಗಮನಾರ್ಹವಾದ ಉದಾಹರಣೆ ಎಂದರೆ ರಾಜಸ್ಥಾನದ ಭೂದೃಶ್ಯಗಳ ಹೃದಯಭಾಗದಲ್ಲಿರುವ ಜವಾಯಿ ದೇವಸ್ಥಾನ ಅಂತ ಹೇಳಬಹುದು. ರಾಜಸ್ಥಾನದ ಜವಾಯಿ ಎಂಬ ಸಣ್ಣ ಹಳ್ಳಿಯಲ್ಲಿ ಜನರು ಮತ್ತು ಚಿರತೆಗಳು ತಮ್ಮ ಜೀವನವನ್ನು ತಲೆಮಾರುಗಳಿಂದ ಸಾಮರಸ್ಯದಿಂದ ಬದುಕುತ್ತಿವೆ. ಇದು ಅನನ್ಯ ಮತ್ತು ಸ್ಫೂರ್ತಿದಾಯಕ ಬಂಧವನ್ನು ಬೆಸೆಯುತ್ತದೆ. ಈ ಅಸಾಧಾರಣ ಸಂಬಂಧದ ಕೇಂದ್ರದಲ್ಲಿ ಭವಾನಿ ಮಾತಾ ಮಂದಿರವಿದೆಯಂತೆ. ಇದು ಪೂಜ್ಯ ಮತ್ತು ಶಾಂತಿಯ ದಾರಿದೀಪವಾಗಿ ನಿಂತಿದೆ. ಈ ದೇವಾಲಯವನ್ನು ನಿಜವಾಗಿಯೂ ಅಸಾಧಾರಣವಾಗಿಸುವುದು ಅದರ ಆಧ್ಯಾತ್ಮಿಕ ಮಹತ್ವವಲ್ಲ, ಆದರೆ ಅನಿರೀಕ್ಷಿತ ಅತಿಥಿಯ ಉಪಸ್ಥಿತಿ ಎಂದರೆ ಕಾಡು ಪ್ರಾಣಿ ಚಿರತೆ ಅಂತ ಹೇಳಬಹುದು. ದೇವಾಲಯದ ಮೆಟ್ಟಿಲುಗಳ ಮೇಲೆ ಹಲವಾರು ಚಿರತೆಗಳು ಅಡ್ಡಾಡುವುದನ್ನು ಸಾಮಾನ್ಯವಾಗಿ ಕಾಣಬಹುದು. ಇದು ಜವಾಯಿಯಲ್ಲಿ ಮನುಷ್ಯರು ಮತ್ತು ವನ್ಯಜೀವಿಗಳ ನಡುವಿನ ಶಾಂತಿಯುತ ಸಹಬಾಳ್ವೆಗೆ ಸಾಕ್ಷಿಯಾಗಿದೆ. ದೇವಾಲಯದ ಆವರಣದ ಆಚೆಗೆ ಜವಾಯಿ ಬೆಟ್ಟಗಳು ಚಿರತೆಗಳ ಸಮೃದ್ಧ ಸಂಖ್ಯೆಗೆ ನೆಲೆಯಾಗಿದೆ. ಈ ಕಾಡು ಜೀವಿಗಳು ಸಾಮಾನ್ಯವಾಗಿ ಹಗಲಿನಲ್ಲಿ ಕಾಡಿನಲ್ಲಿದ್ದು ರಾತ್ರಿಯಾಗುತ್ತಿದ್ದಂತೆ ಬೇಟೆಯ ಹುಡುಕಾಟದಲ್ಲಿ ಸುತ್ತಮುತ್ತಲಿನ ಹಳ್ಳಿಗಳಿಗೆ ಬರಲು ಶುರು ಮಾಡುತ್ತವಂತೆ. ಆದರೂ ಸಹ ನೂರ ಐವತ್ತು ವರ್ಷಗಳಿಗಿಂತ ಹೆಚ್ಚು ಕಾಲ ಆಯ್ತಂತೆ ಚಿರತೆಯಿಂದ ಯಾರೂ ಸಹ ದಾಳಿಗೆ ಒಳಗಾಗಿಲ್ಲವಂತೆ. ಮನುಷ್ಯರು ಮತ್ತು ಚಿರತೆಗಳ ನಡುವಿನ ಈ ಶಾಂತಿಯುತ ಸಹಬಾಳ್ವೆಯು ಕೇವಲ ಸಹಿಷ್ಣುತೆಯ ವಿಷಯವಲ್ಲ, ಇದು ಶತಮಾನಗಳಿಂದ ಅಭಿವೃದ್ಧಿ ಹೊಂದಿದ ಪರಸ್ಪರ ಗೌರವ ಮತ್ತು ತಿಳುವಳಿಕೆಗೆ ಸಾಕ್ಷಿಯಾಗಿದೆ. ಜವಾಯಿಯಲ್ಲಿ ಚಿರತೆಗಳ ಬಗ್ಗೆ ಜನರಲ್ಲಿ ಸ್ವಲ್ಪವೂ ಭಯವಿಲ್ಲ, ಏಕೆಂದರೆ ಚಿರತೆಗಳನ್ನು ಈ ಸಮುದಾಯದ ಅವಿಭಾಜ್ಯ ಅಂಗವಾಗಿ ಸ್ವೀಕರಿಸಲಾಗಿದೆಯಂತೆ. ಚಿರತೆಗಳ ಆಶ್ರಯ ತಾಣವಾಗಿ ಜವಾಯಿ ಹಳ್ಳಿ ತುಂಬಾನೇ ಜನಪ್ರಿಯತೆ ಪಡೆದಿದೆಯಂತೆ. ಈ ಪ್ರದೇಶದ ಕಲ್ಲಿನ ಭೂಪ್ರದೇಶ ಮತ್ತು ದಟ್ಟವಾದ ಸಸ್ಯವರ್ಗವು ಚಿರತೆಗಳ ಪರಿಪೂರ್ಣ ಆವಾಸಸ್ಥಾನವಾಗಿದೆ ಅಂತ ಹೇಳಬಹುದು. ಸುತ್ತಮುತ್ತಲಿನ ಹಳ್ಳಿಯಲ್ಲಿ ವಾಸ ಮಾಡುತ್ತಿರುವ ಜನರಿಗೆ ಯಾವುದೇ ರೀತಿಯ ತೊಂದರೆ ಕೊಡದಂತೆ ಈ ಚಿರತೆಗಳು ಜವಾಯಿ ಬೆಟ್ಟಗಳಲ್ಲಿ ಅಭಯಾರಣ್ಯವನ್ನು ಕಂಡುಕೊಂಡಿವೆ ಅಂತ ಹೇಳಲಾಗುತ್ತಿದೆ. ಜವಾಯಿ ಗ್ರಾಮವನ್ನು ಬೇರೆ ಗ್ರಾಮಗಳಿಂದ ಪ್ರತ್ಯೇಕಿಸುವುದು ಎಂದರೆ ಅಲ್ಲಿ ವಾಸ ಮಾಡುತ್ತಿರುವಂತಹ ನಿವಾಸಿಗಳು ತಮ್ಮ ನೆರೆಹೊರೆಯಲ್ಲಿರುವ ಕಾಡು ಮತ್ತು ಅಲ್ಲಿನ ವನ್ಯಜೀವಿಗಳನ್ನು ನೋಡುವ ವಿಧಾನವಾಗಿದೆ. ಚಿರತೆಗಳನ್ನು ಬೆದರಿಕೆಯಾಗಿ ನೋಡುವ ಬದಲು ಅವರು ತಮ್ಮ ನೈಸರ್ಗಿಕ ಆವಾಸಸ್ಥಾನವನ್ನು ಸಂರಕ್ಷಿಸುವ ಕಾವಲುದಾರರಾಗಿ ಮತ್ತು ಈ ಪರಭಕ್ಷಕಗಳೊಂದಿಗೆ ಶಾಂತಿಯುತವಾಗಿ ಸಹಬಾಳ್ವೆ ನಡೆಸುವ ಪ್ರಾಮುಖ್ಯತೆಯನ್ನು ಗುರುತಿಸುತ್ತಾರೆ.
ಇದು ಸಂರಕ್ಷಣೆ ಮತ್ತು ಸಹಿಷ್ಣುತೆಯ ಒಳ್ಳೆಯ ಪಾಠವಾಗಿದ್ದು, ಪ್ರಪಂಚದ ಉಳಿದ ಭಾಗದಲ್ಲಿರುವ ಜನರು ಸಹ ಇದನ್ನು ಕಲಿಯಬೇಕು. ಜವಾಯಿ ಭಾರತದ ರಾಜಸ್ಥಾನದ ಪಾಲಿ ಜಿಲ್ಲೆಯಲ್ಲಿದೆ. ಇದು ಅರಾವಳಿ ಶ್ರೇಣಿಯಲ್ಲಿರುವ ಒಂದು ಸಣ್ಣ ಹಳ್ಳಿಯಾಗಿದ್ದು, ಸುಂದರವಾದ ಭೂದೃಶ್ಯಗಳು ಮತ್ತು ಚಿರತೆಗಳ ಉಪಸ್ಥಿತಿಗೆ ಹೆಸರುವಾಸಿಯಾಗಿದೆ. ಇದು ವನ್ಯಜೀವಿ ಉತ್ಸಾಹಿಗಳು ಮತ್ತು ಛಾಯಾಗ್ರಾಹಕರಿಗೆ ಜನಪ್ರಿಯ ತಾಣವಾಗಿದೆ. ಸಾಮಾನ್ಯವಾಗಿ.